ಲೋಕವ್ಯಾಪಕ ಚಂಡ ಕಿರಣಜ ಶನಿ ಲೋಕವ್ಯಾಪಕ ಚಂಡ ಕಿರಣ ಲೋಕವಾಗರ ಚಂಡ ಕಿರಣ ಶನಿ ತಾಕುವನ್ನವ ನಿರ್ಧರಿತೆ ಅನೇಕ ಮನದಿ.
ಲೋಕವ್ಯಾಪಕ ಚಂದ್ರ ಕಿರಣದ ಭೂಲೋಕದ ಸಕಲ ಜೀವರಾಶಿಗಳು ಸಸ್ಯ ಸಂಕುಲದ ಬೆಳವಣಿಗೆಗೆ ಕಾರಣೀಕರ್ತನಾದ ಮನುಷ್ಯರ ಧೀಶಕ್ತಿಯನ್ನು ವರ್ಧಿಸುವ ಜಗಚ್ಚಕ್ಷುವಂತೆ ಖ್ಯಾತನಾದ ಭಗವಾನ್ ಸೂರ್ಯನಾರಾಯಣನ ಪ್ರೀತಿಯ ಮಗನೇ ನಾನು ಶನಿ. ನವಗ್ರಹಗಳಲ್ಲಿ ಒಬ್ಬನೆಂದೆನಿಸಿಕೊಂಡಿದ್ದೇನೆ. ಮನುಷ್ಯರು ಹುಟ್ಟಿದ ರಾಶಿ ಚಕ್ರದಲ್ಲಿ ನೆಲೆನಿಂತು ಅವರಿಗೆ ನಾನಾ ರೀತಿಯ ಕಷ್ಟವನ್ನು ಕೊಟ್ಟು ಯಾಕೆ ಜನ್ಮ ಪಡೆದು ಬಂದಿದ್ದೇವೆ, ಯಾವ ಕರ್ಮವನ್ನು ಮಾಡಬೇಕು, ಕೊನೆಗೆ ಸೇರುವ ಸ್ಥಳ ಯಾವುದು ಎನ್ನುವ ನೆನಪನ್ನುಂಟು ಮಾಡುವಂತಹ ಗುರುತರವಾದಂತಹ ಹೊಣೆ ಹೊತ್ತವ. ಆದ ಕಾರಣವೇ ನನ್ನನ್ನು ನ್ಯಾಯದ ದೇವರು ಹೀಗೆಂದು ಲೋಕ ಕೊಂಡಾಡ್ತಾ ಇದೆ. ವಾಹನನಾಗಿ ಆಕಾಶ ಮಾರ್ಗದಲ್ಲಿ ಸಂಚರಿಸುತ್ತಿದ್ದಂತೆ ಭೂಲೋಕದ ಕಡೆ ದೃಷ್ಟಿ ಹಾಯಿ.
ಸಡಗರದಿ ರೋಹಿಣಿ ನಕ್ಷತ್ರ ಪುಂಜದಲ್ಲಿ ನಡುವೆ ನಡುತ್ತಿದ್ದೆ ಒಡವೆಯ ಸಡಗರದಿ ರೋಹಿಣಿ ನಕ್ಷತ್ರ ಪುಂಜದಲ್ಲಿ ನಡೆದು ನಡುತ್ತಿದ್ದೆ ಪಡವಿಯನು ತಡೆವರಾರಿಗರೆನ್ನ ಪ್ರಭಾವತಿ ಕ್ಷಾಮ ಕೊಡುವೆ ದ್ವಾದಶ ವರ್ಷವಿನ್ನು.
ಮರ್ತ್ಯಲೋಕವಾದ ಮರ್ತ್ಯವನ್ನು ಕೀಳಾಗಿ ಕಾಣುವ ಹಾಗಿಲ್ಲ. ಅದನ್ನು ಕರ್ಮಲೋಕ ಅಂತ ಕರೆಯುತ್ತೇವೆ. ಅಲ್ಲಿ ಹುಟ್ಟಿದವರೆಲ್ಲ ಬುದ್ಧಿಜೀವಿಗಳು. ಹೋದರು ವರ್ತಮಾನ ಕಾಲದಲ್ಲಿ ಅಧಿಕಾರದ ಆಸೆಯಿಂದ, ದೇಹ ಸುಖದ ಅಪೇಕ್ಷೆಯಿಂದ ಇತರರಿಗೆ ನಾನಾ ರೀತಿಯ ಕಷ್ಟವನ್ನು ಕೊಡುವುದನ್ನು ನಾನು ಕಾಣ್ತಾ ಇದ್ದೇನೆ. ಏನು ಮಾಡೋಣ? ಇವರನ್ನ ಹತೋಟಿಗೆ ತರುವ ಬಗ್ಗೆ ಎಂತೂ ಹೇಗೆ ಓ ವೇಗವಾಗಿ ಚಲಿಸುವ ಬಂಡಿಗೆ ಬಿರಿಯೊಂದನ್ನು ತೊಡಿಸ್ತೇವೆ.
ಹೌದು,
ಯಾಕೆ?
ನಿಯಂತ್ರಣ.
ಅದನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವುದಕ್ಕೆ. ಅದಲ್ಲದೆ ಕಂಡ ಕಡೆಗೆ ಹೋಗಿ ಡಿಕ್ಕಿ ಹೊಡೆಯುವುದಕ್ಕೆ ಸಾಧ್ಯ ಇದೆ. ಹಾಗೆಯೇ ಮನುಷ್ಯರಿಗೆ ನಾನಾ ರೀತಿಯ ಕಷ್ಟವನ್ನು ಕೊಡಬೇಕು. ಕುಡಿಯುವುದಕ್ಕೆ ನೀರಿಲ್ಲದ, ಉಣ್ಣುವುದಕ್ಕೆ ಆಹಾರವಿಲ್ಲದ ಜನರು ತತ್ತರಿಸುವಂತಾಗಬೇಕು.
ಸರಿ.
ಇದಕ್ಕೆ ಕಾರಣ ಏನು? ಇದರ ಪರಿಹಾರ ಮಾಡುವ ಬಗೆ ಎಂತೂ ಹೇಗೆ? ಯೋಚನೆಗೊಳಗಾಗ್ತಾರೋ. ಆದ ಕಾರಣವೇ ರೋಹಿಣಿ ನಕ್ಷತ್ರ ಪುಂಜದಲ್ಲಿ 12 ವರ್ಷಗಳ ಕಾಲ ನೆಲೆಯಾಗ್ತೇನೆ.
ಸರಿ.
ಆ ಕಾರಣದಿಂದ ಭೂಲೋಕದಲ್ಲಿ ಬರಗಾಲ ಉಂಟಾಗ್ತದೆ. ಮನುಷ್ಯರಿಗೆ ಸರಿಯಾಗಿ ಬುದ್ಧಿ ಬರ್ತದೆ. ಜನರ ಪ್ರತಿನಿಧಿಯಾಗಿ ನನ್ನನ್ನು ಪ್ರಶ್ನಿಸುವುದಕ್ಕೆ ಯಾರು ಬರ್ತಾರೆ ಎನ್ನುವ ಪ್ರತೀಕ್ಷೆಯಲ್ಲಿದ್ದೇನೆ.
ಸರಿ.
ಈ ಕ್ಷಣ ರೋಹಿಣಿ ನಕ್ಷತ್ರ ಪುಂಜ ಹೇಳಿಕೊಳ್ತೇನೆ.
ರಣ ಕೇಸರಿ ನೃಪ ದಶರಥ ನರಿತನು ದಶರಥ. ರಣಕೇಸರಿ ನೃಪ ದಶರಥ ನರಿತನು ನಿಮಿತ್ತಿಗದಿ ಶನಿರೋಗಿಣಿ ಬಗಡದಿಂದ ಆಗಮಿಸುವ ಎನ್ನುವ ಬಗೆಯ ವರದಿ.
ಇದೇನು ಸ್ವಾಮಿ, ಬಹಳ ಅವಸರದಲ್ಲಿದ್ದೀರಿ?
ಕೈಕೋ, ಶಂಭರಾಸುರ ಪ್ರಕರಣವನ್ನು ಮಾಡಿ ಊರು ಸೇರಿದ್ದಷ್ಟೇ.
ಓ ಸತ್ಯ.
ಎಲ್ಲಿ ನೋಡಿದ್ರು ಎಲ್ಲಿ ನೋಡಿದ್ರು ಬರಗಾಲ.
ಏನಾಗಿದೆ?
ಆ ಶನಿ ರೋಹಿಣಿ ಶಕಟದಲ್ಲಿ ವಿಶ್ರಾಂತನಾಗಿದ್ದಾನಂತೆ.
ಅಲ್ಲ ಸ್ವಾಮಿ, ರಾಶಿ ಚಕ್ರದಲ್ಲಿ ತಿರುಗುವಂತಹ ಶನಿ ಏನ್ ಅಲ್ಲಿಗೆ ಹೋಗಬಾರ್ದ?
30 ವರ್ಷಗಳಿಗೊಮ್ಮೆ ಪ್ರತಿ ರಾಶಿ ಪ್ರವೇಶ ಮಾಡುವಂತಹ ಶನಿ ಹೋದಾಗಲೆಲ್ಲ ಹೀಗಾಗ್ತದೆ ಅಂತ ಏನೂ ಇಲ್ಲ. ಸಾವಿರ ಸಾವಿರ ವರ್ಷಗಳಿಗೊಮ್ಮೆ ಇಂತಹ ಅನಾಹುತ ಯಾಕೆ ಬರ್ತದೆ ಬಲ್ಲೆಯ?
ಯಾಕೆ?
ರೋಹಿಣಿ ನಕ್ಷತ್ರ ಎನ್ನುವುದು ವೃಷಭ ರಾಶಿಯಲ್ಲಿರುವುದು. ವೃಷಭದ ಕೋಡುಗಳ ಮಧ್ಯದಿಂದ ಅಕ್ರಮವಾದ ಪ್ರವೇಶ ಶನಿಯದ್ದಾಯಿತು ಅಂತಾದ್ರೆ ಇಂತಹ ಬರಗಾಲ.
ಓಹೋ, ಏನಾಗ್ತದೆ?
ಕೆಂಡದ ಮಳೆ ಬಂದೀತು, ರಕ್ತದ ಮಳೆ ಬಂದೀತು. ಅಣ್ಣನನ್ನು ತಮ್ಮ ಕೊಂದಾನು, ತಮ್ಮನನ್ನು ಅಣ್ಣ ಕೊಂದಾನು.
ಅಯ್ಯೋ ದೇವರೇ, ಹಾಗೆಲ್ಲ ಆಗ್ಬಾರ್ದು. ಮೊದಲು ಅದನ್ನು ನಿಲ್ಲಿಸಬೇಕು ಸ್ವಾಮಿ.
ಅದಕ್ಕಾಗಿ ಹೊರಟು ನಿಂತಿದ್ದೇನೆ.
ಸರಿ, ಆದಷ್ಟು ಬೇಗ ಹೋಗಿ ಬನ್ನಿ ಆಯ್ತಾ?
ನೀ ಬರುವುದಿಲ್ವಾ?
ಬರ್ಬೇಕಾ?
ಒಂದೆರಡು ಪ್ರಸಂಗದಲ್ಲಿ ಹೆಸರು ಬಂದ್ರೆ ಬಂದಾಯ್ತಾ?
ಹಾಗಲ್ಲ ಸ್ವಾಮಿ, ಶಂಬರಾಸುರ ವಧ ಪ್ರಕರಣಕ್ಕೆ ಹೋಗಿ ಬಂದದ್ದಷ್ಟೇ ನಾವು, ಮತ್ತೀಗ ಬರ್ಬೇಕಂತ ಕೇಳಿದ್ದು.
ನಾನೊಂದು ತೀರ್ಮಾನ ಮಾಡಿದ್ದೇನೆ.
ಏನು?
ನನ್ನ ರಥಕ್ಕಿನ್ನು ಸಂಬಳ ಕೊಟ್ಟು ಸಾರಥಿ ಮಾಡ್ಲಿಕ್ಕಿಲ್ಲ.
ಹಾಗಾದ್ರೆ ಸಾರಥಿ ಇಲ್ವಾ?
ಸಾರಥಿದ್ದಾಳೆ ಹೆಂಡತಿ ಅಂತ ಹೇಳಿದರೆ ಸಂಬಳ ಇಲ್ಲದೆ ಕೆಲಸ ಮಾಡುವುದು ಅಂತ ಲೆಕ್ಕ.
ಮತ್ತೆ ಅದಕ್ಕೆ
ನೀನೇ ನನ್ನ ರಥದ ಸಾರಥಿ.
ಸಂಬಳ ಇಲ್ಲ ಸ್ವಾಮಿ.
ಇಲ್ಲ. ಓ,
ತಿಂಗಳಾಗುವಾಗ ಸಂಬಳದಿಂದ ಹೆಚ್ಚಾದೀತು.
ತೊಂದರೆ ಇಲ್ಲ.
ಅದೆಲ್ಲ ಗೊತ್ತುಂಟು. ಕೆಲವರ ಅನುಭವ ಕೇಳಿದ್ಯಾ, ಅವರಿಗೆ ಗೊತ್ತಾಗದೆ ತೆಗಿತಾರೆ ಬಿಡು.
ಹೇಳಿ ಹೋಗೋಣ.
ನಿಲ್ಲು ಭಾಸ್ಕರ ಕುವರ ಯಮ ಸೋದರ, ನಿಲ್ಲು ಭಾಸ್ಕರ ಕುವರ, ಅರಿತೆನು ನಿನ್ನ ಚೆಲ್ಲಾಟ ಯಮ ಸೋದರ. ಎಲ್ಲನ ರೋಗಿಣಿಯಲ್ಲಿದ್ದು ಮಮಧರದಲ್ಲನಗೊಳಿಸುವೆಯ.
ನಿಲ್ಲು ನಿಲ್ಲಲವೋ ನಮ ಸಹೋದರ ಭಾಸ್ಕರ ಕುವರ, ನಮ್ಮ ವಂಶದ ಮೂಲ ಪುರುಷರಿಗೆ ಕೆಟ್ಟ ಹೆಸರು ತರುವವರೇ, ಇದ್ದ ಜಾಗದಿಂದ ತಲಗತಿಯ ತೊಲಗಿಸಿ.
ಧರೆಯ ಮನುಜ ತಡೆಯದೆನ್ನ ಧರೆಯ ಹುಲು ಮನುಜ. ಧರೆಯ ಮನುಜ ತಡೆಯದೆನ್ನ ತೊರೆದು ಸುಮ್ಮನೆ ಇರಿಸಿ ಕ್ರೂರ ದೃಷ್ಟಿಯನ್ನು ಕೆಡುವೆ ಗಮ್ಮನೆ, ಇರಿಸಿ ಕ್ರೂರ ದೃಷ್ಟಿಯನ್ನು ಕೆಡುವೆ ಗಮ್ಮನೆ.
ಏನಲ್ವೋ?
ಅರೆಯ ಹುಲುಮನುಜ ದೇವವರ್ಗಕ್ಕೆ ಸೇರಿದ ನನ್ನನ್ನು ಪ್ರಶ್ನಿಸೋದಕ್ಕೆ ಇಲ್ಲಿಯವರೆಗೆ ಬಂದೇನೋ?
ಸರಿ.
ಅದರಲ್ಲಿಯೂ ಯಾವಳೋ ಒಬ್ಬಾಕೆ ಹೆಣ್ಣನ್ನು ಕೂಡಿಕೊಂಡು ಬಂದೆ.
ಅವಳು ನನ್ನ ಮೂರನೇ ಹೆಂಡತಿ, ಗೊತ್ತುಂಟಾ ನಿನಗೆ?
ಹೌದಾ? ಕಂಡ ಕಡೆಗೆಲ್ಲ ಹೆಂಡತಿಯನ್ನು ಕರೆದುಕೊಂಡು ಹೋಗುವವ.
ಇದ್ದವರ ಸುಖ ಇಲ್ಲದೆ ಇದ್ದ ನಿನಗೇನು ಗೊತ್ತಾ?
ಹೆಂಡತಿ ಇಲ್ಲದೆ ಇದ್ರೆ ನಿನ್ನಿಂದ ಯಾವುದೇ ಒಂದು ಕಾರ್ಯ ನಡೆಯುವುದಿಲ್ಲ ಅಂತ ಕಾಣ್ತದೆ.
ಇದ್ರೆ ಆಗ್ತದೆ ಅಂತ ಅಲ್ವಾ ಅದರ ತಾತ್ಪರ್ಯ? ಹೆಂಡತಿ ಬೇಕು ಯಾವುದಕ್ಕೂ.
ನನ್ನ ಬಗ್ಗೆ ನೀನು ಚೆನ್ನಾಗಿ ತಿಳಿದುಕೊಂಡಂತಿಲ್ಲ. ಅಂಜುತ್ತಾನೆ, ಭಯ ಪಡ್ತಾನೆ, ಬ್ರಹ್ಮ ಗಡಗಡನೆ ನಡುಗುತ್ತಾನೆ, ಇಂದ್ರಾದಿ ದೇವತೆಗಳು ತತ್ತರಿಸ್ತಾರೆ. ಅಂತಲ್ಲಿ ಗಮ್ಮನೆ ಸುಮ್ಮನೆ ಇಲ್ಲಿಗೆ ಬಂದೆ. ನನ್ನ ತಂಟೆಗೆ ಬಂದ್ರ
ಸಾಕೇತ ಸಾರ್ವಭೌಮ ಸಾರ್ವಭೌಮ ಸಾಕೇತ ಸಾರ್ವಭೌಮ, ನಾನಿಗಿದು ಯಾಕಿತ್ತು ದುಷ್ಟ ದೇವಾಯ್ ಕಾಕವಾಗನ ರೋಗಿಣಿ ತಾರದಿರಬೇಕಿಲ್ಲ ದರ್ಪವಾಣಿ.
ಸಾಕೇತ ಸರ್ವಭೌಮ ದಶರಥರಿದ್ದಾರೆ.
ಓಹೋ,
ಭೂಮಿಯಿಂದ 1,00,025 ಯೋಜನ ದೂರ ಇರುವ ನಿನ್ನನ್ನು ಸಾಧ್ಯ ನಿಂತಿದ್ದೇನೆ. ತೊಲಗುತ್ತೀಯ ತೊಲಗಿಸ್ಬೇಕಾ?
ಇನ್ನೇ ತೆಗೆದಲವೇ ನಕ್ಷತ್ರದ ಎನ್ನ ಭ್ರಮಣ ರೇಖೆ, ಇನ್ನೇ ತೆಗೆದಲವೇ ನಕ್ಷತ್ರದ ಎನ್ನ ಭ್ರಮಣ ರೇಖೆ. ಮುನ್ನ ಬಿಡಿದ ಪದವನ್ನು ಬಿಡಿದ ಮುನ್ನವೇ ವಿಜೋಗಿ.
ಪ್ರಕೃತಿಗೆ ವಿರುದ್ಧವಾಗಿ ಯಾವುದೇ ಒಂದು ಕಾರ್ಯವನ್ನು ಮಾಡಿದಿರೋ ಬದುಕಿ ಉಳಿಯುವುದಕ್ಕುಂಟೇನೋ?
ಎಲ್ಲ.
ಪ್ರವಾಹದ ಎದುರು ಈಜುವುದಕ್ಕೆ ಮನ ಮಾಡಿದ್ರೆ ಏನಾದೀತೋ?
ಮುಳುಗಿಯಾನು.
ತಲೆಗಟ್ಟಿದಾತೋ? ಬಂಡೆಗೆ ಹೊಡೆದುಕೊಂಡ್ರೆ ಏನಾದೀತೋ?
ಹೊಡಿಯಾದೀತು.
ಬೆಂಕಿಗೆ ಕೈ ಹಾಕಿದ್ರೆ ಏನಾದೀತೋ?
ಸುಟ್ಟಾದೀತು.
ಎಲ್ಲ ನನ್ನ ಭ್ರಮಣ ರೇಖೆಯಲ್ಲಿ ಸಾಗ್ತಾ ಇದ್ದೇನೆ.
ಏನೋ?
ಯಾಕೋ ಏನೋ ಇಲ್ಲಿ.
ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ಯಕ್ಷ ಕಲಾಕುಸುಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ ಹೊಸ ವಿಡಿಯೋಗಳನ್ನು ವೀಕ್ಷಿಸಿ.